Hubballi ಯಲ್ಲಿ ಇಡೀ ಮನುಕುಲವೇ ತಲೆ ತಗ್ಗಿಸುವಂತ ಒಂದು ಘಟನೆ ನಡೆದು ಹೋಯಿತು. ಆ ಬಾಲಕಿಯ ಮೃತದೇಹ ಕಂಡು ಈಗ ಮುಗಿಲು ಮುಟ್ಟಿದೆ ಆಕ್ರಂದನ. ತಂದೆ ತಾಯಿಗಳ ಪರಿಸ್ಥಿತಿಯಂತೂ ನೋಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಬಾಲಕಿಯ ಮೃತದೇಹವನ್ನ ಕಂಡು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮೃತದೇಹವನ್ನ ನೋಡಿ ಬಿಕ್ಕಿ ಬಿಕ್ಕಿ ಕಣ್ಣೀರಿಡ್ತಾ ಇದ್ದಾರೆ ಕುಟುಂಬಸ್ಥರು. ಬಾಲಕಿ ಮನೆ ಎದುರು ಸಂಬಂಧಿಕರು ಜಮಾಯಿಸಿದ್ದಾರೆ. ವಾಹನದಿಂದ ಮೃತದೇಹ ಹೊರ ತರ್ತಾ ಇದ್ದಂತೆ ಆಕ್ರಂದನ, ಗೋಳಾಟ ನೋಡಕ್ಕಾಗ್ತಾ ಇಲ್ಲ. ಒಬ್ಬ ಕಾಮುಕ ರಾಕ್ಷಸ ಬಿಹಾರದಿಂದ ಇಲ್ಲಿ ಕೆಲಸಕ್ಕೆ ಅಂತ ಬಂದಿದ್ದಂತ ಒಬ್ಬ ಕಾಮುಕ ಆ ಮಗುವನ್ನ ಎತ್ಕೊಂಡು ಹೋಗಿ ಅತ್ಯಾಚಾರ ಪ್ರಯತ್ನ ಪಟ್ಟು ಆ ಮಗು ಕಿರುಚ ಕಿರುಚಾಡಿದ ತಕ್ಷಣ ಆ ಮಗುವಿನ ಕತ್ತು ಹಿಸುಕಿ ಕೊಲೆ ಮಾಡಿ ಅಲ್ಲಿಂದ ಹೋಗಿದ್ದ. ಅದಾದ ನಂತರ ಆ ಮಗುವಿನ ಮೃತದೇಹವನ್ನ ನೋಡಿದವರು ಇಡೀ Hubballi Dharwad ದ ಜನ ಅಂತೂ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಯಾರು ಆತ, ಆತನನ್ನ ಎನ್ಕೌಂಟರ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಅದಾದ ನಂತರ ಅಲ್ಲಿನ ಪಿ ಎಸ್ ಐ ಎನ್ಕೌಂಟರ್ ಮಾಡಿ ಬಿಸಾಕಿದ್ದಾರೆ ಆ ಕಾಮುಕನನ್ನ. ಅದಾದ ನಂತರ ಆ ಮಗುವನ್ನ ಕರ್ಕೊಂಡು ಬಂದ ನಂತರ ಆ ಕುಟುಂಬಸ್ಥರ ಗೋಳಾಟವನ್ನ ನಾವು ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ.
ಎಸ್, ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಆ ಮಗುವಿನ ಮೃತದೇಹವನ್ನ ಕಂಡು ಕುಟುಂಬಸ್ಥರು, ತಂದೆ ತಾಯಿಗಳು ಎಲ್ಲರೂ ಕೂಡ ನೋಡಿ ಯಾವ ರೀತಿಯಾಗಿ ಗೋಳಾಡ್ತಾ ಇದ್ದಾರೆ. ಐದು ವರ್ಷದ ಕಂದ, ಇನ್ನೂ ಸರಿಯಾಗಿ ಕಣ್ಣೇ ಬಿಟ್ಟಿಲ್ಲ. ಅದು ಮನೆಯಿಂದ ಹೊರಗಡೆ ಬಂದ್ರೆ ಎಲ್ಲಿ ಹೋಗಬೇಕು ಅಂತ ಗೊತ್ತಾಗದೇ ಇರುವಂಥ ವಯಸ್ಸು. ಅಂತ ಕಂದನನ್ನ ಎತ್ಕೊಂಡು ಹೋಗಿ ಅತ್ಯಾಚಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟು ಆ ಮಗು ಚೀರಾಡಿದ ತಕ್ಷಣ ಆ ಮಗುವಿನ ಕತ್ತಿ ಹಿಸುಕಿ ಕೊಂದಲ್ಲ ಈ ಈ ಕಾಮುಕ ರಾಕ್ಷಸ. ಆತನಿಗೆ ಶಿಕ್ಷೆ ಆಗಿದೆ. ಆದರೆ ಆ ಮಗುವನ್ನ ಕಳ್ಕೊಂಡಿದೀವಲ್ಲ ನಾವೆಲ್ಲ. ಆ ತಂದೆ ತಾಯಿಗಳ ಗೋಳನ್ನ ನೋಡಿ ಅಲ್ಲಿ. ಹೆತ್ತು ಹೊತ್ತು ಸಾಕಿ ಸಲುಹಿ ಐದು ವರ್ಷಗಳ ಕಾಲ ಜೋಪಾನವಾಗಿ ನೋಡಿಕೊಂಡಿದ್ದಂಥ ಮಗು ಇವತ್ತಿಲ್ಲ. ಒಬ್ಬ ರಾಕ್ಷಸನ ಕೈಗೆ ಸಿಕ್ಕಿ ಆ ಮಗು ಬಲಿಯಾಗಿದೆ. ಆ ಮಗುವನ್ನ ನೋಡಿದ ತಕ್ಷಣ ನೋಡಿ ಆ ಕುಟುಂಬಸ್ಥರು Koppal ದವರವರು, Koppal ದಿಂದ Hubballi ಗೆ ದುಡಿಯೋದಕ್ಕಂತ ಹೇಳಿ ಬಂದಿದ್ರಂತೆ ಪಾಪ. ಆ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಇದು. ಈಗ ಆ ಮಗುವನ್ನ ನೋಡಿದ ತಕ್ಷಣ ಕುಟುಂಬಸ್ಥರು, ಅವರ ಸಂಬಂಧಿಕರು ಎಲ್ಲರೂ ಕೂಡ ಗೋಳಾಡ್ತಾ ಇದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ, ಆಕ್ರಂದಿಸ್ತಾ ಇದ್ದಾರೆ. ಯಾರಿಗೆ ಆದರೂ ಹೊಟ್ಟೆ ಉರಿಯುತ್ತೆ ರೀ, ಯಾರದೇ ಮಕ್ಕಳಾದರೂ ಕೂಡ ಯಾರಿಗೂ ಈ ರೀತಿಯಾಗಿ ಆಗಬಾರ್ದು. ಆದರೆ ನಮ್ಮ Hubballi ಯ ಪೊಲೀಸರ ಕಾರ್ಯ ನಾವು ಮೆಚ್ಚಲೇಬೇಕು, ಸೆಲ್ಯೂಟ್ ಹೊಡಿಲೇಬೇಕು. ಅರೆಸ್ಟ್ ಮಾಡೋದಕ್ಕಂತ ಹೋದಂಥ ಸಂದರ್ಭದಲ್ಲಿ ಆ ಕಾಮುಕ ಪಿಶಾಚಿ ಪೊಲೀಸರ ಮೇಲೇನೆ ಅಟ್ಯಾಕ್ ಮಾಡಿದ್ದ, ಪೊಲೀಸರ ಮೇಲೇನೆ ಹಲ್ಲೆ ಮಾಡಿದ್ದಾನೆ, ತಪ್ಪಿಸ್ಕೊಂಡು ಹೋಗೋಕೆ ಪ್ರಯತ್ನ ಪಟ್ಟಿದ್ದಾನೆ. ಹಾಗಾಗಿ ಎನ್ಕೌಂಟರ್ ಮಾಡಿ ಬಿಸಾಡಿದ್ದಾರೆ.
ಎಸ್ ನೋಡಿ, ಆ ಕಂದನನ್ನ ಕಳ್ಕೊಂಡು ಕುಟುಂಬಸ್ಥರ ಗೋಳಾಟವನ್ನ ನೋಡ್ತಾ ಇದ್ದೀವಿ, ಕಣ್ಣೀರನ್ನ ನೋಡ್ತಾ ಇದ್ದೀವಿ. ಐದು ವರ್ಷದ ಮಗು, ಐದು ವರ್ಷದ ಮಗು ವಾಹನವನ್ನ ಅಂದ್ರೆ ವಾಹನದಿಂದ ಮೃತದೇಹವನ್ನ ಹೊರ ತೆಗಿತಾ ಇದ್ದಂತೆ ಆ ಆ ಮೃತದೇಹವನ್ನ ನೋಡಿದ ತಕ್ಷಣ ಕುಟುಂಬಸ್ಥರು ಗೋಳಾಡ್ತಾ ಇರೋದು. ನಿನ್ನೆ ಈ ಸುದ್ದಿ, ಮೊನ್ನೆ ಈ ಸುದ್ದಿ ಏನ್ ಬಂತಲ್ಲ, ಈ ಸುದ್ದಿ ಬರ್ತಾ ಇದ್ದಂತೆ ಇಡೀ Hubballi Dharwad ದ ಜನ ಬೆಚ್ಚಿ ಬಿದ್ದಿದ್ರಂತೆ. ಹೆಂಗ್ರಿ ಸಾಧ್ಯ, ಐದು ವರ್ಷದ ಮಗು ಒಬ್ಬ ಎಲ್ಲೋ ಯಾವುದೋ ಒಂದು ರಾಜ್ಯದಿಂದ ಇಲ್ಲಿಗೆ ಹೊಟ್ಟೆ ಪಾಡಿಗಾಗಿ ಬಂದವನು ಈ ರೀತಿಯಾಗಿ ಮಾಡ್ತಾನೆ ಅಂತ ಯಾರು ತಾನೇ ಊಹೆ ಮಾಡೋದಕ್ಕೆ ಸಾಧ್ಯ? ಆ ಮಗುವಿನ ತಂದೆ ತಾಯಿಗಳಿದಾರಲ್ಲ, ಕೂಲಿ ಕಾರ್ಮಿಕರವರು, ಆ ತಾಯಿ ಯಾರ್ಯಾರ್ದೋ ಮನೆಗೆ ಹೋಗಿ ಮನೆ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇರೋರು. ಆ ಮಗುವಿನ ತಂದೆ ಪೇಂಟರ್ ಅಂತೆ, ಬಡ ಕಾರ್ಮಿಕರವರು. ಅವರು ಕೆಲಸ ಏನು, ಅವ್ರ ಜೀವನ ಏನು, ಮಕ್ಕಳು, ಇದೇ ಅವ್ರ ಜೀವನ. ಆದರೆ ಇವತ್ತು ಆ ಮಗುನೇ ಇಲ್ಲ. ಆ ಮಕ್ಕಳಿಗೋಸ್ಕರ ಏನು ಜೀವನ ಮಾಡ್ತಾ ಇದ್ರಲ್ಲ, ಇವತ್ತು ಆ ಮಗುನೇ ಇಲ್ಲ. ಎಷ್ಟು ನೋವಾಗ್ತಾ ಇರಬೇಡ ನೋಡಿ ಅಲ್ಲಿ ಆ ಕುಟುಂಬಸ್ಥರ ಗೋಳಾಟವನ್ನ. ಮೂಲತಃ Koppal ದವರು ಅವರು. Koppal ದಿಂದ ದುಡಿಮೆಗೆ ಅಂತ ಇವರು ಕೂಡ Hubballi ಗೆ ಬಂದವರು. ತಂದೆ ಪೇಂಟರ ಕೆಲಸ ಮಾಡ್ತಾ ಇದ್ರೆ, ತಾಯಿ ಅವರವ್ರ ಮನೆ ಕೆಲಸ ಮಾಡ್ತಾ ಇದ್ರು. ಆ ಮಗು ಇವತ್ತಿಲ್ಲ. ಆ ಮೃತದೇಹವನ್ನ ನೋಡಿದ ತಕ್ಷಣ ಆ ಕುಟುಂಬಸ್ಥರ ಕಣ್ಣೀರು ನೋಡಬೇಕು, ಅವ್ರ ಗೋಳಾಟ ನೋಡಬೇಕು, ಅವ್ರ ಆಕ್ರಂದನ ನೋಡಬೇಕು, ಹೊಟ್ಟೆ ಉರಿದು ಹೋಗ್ಬಿಡುತ್ತೆ. ಮೇ ಬಿ ಪೊಲೀಸ್ನವರು ಈ ಆಕ್ಷನ್ ತೆಗೆದುಕೊಳ್ಳದೆ ಹೋಗಿದ್ರೆ ಜನ ರೊಚ್ಚಿಗೆದ್ದು ಬಿಡ್ತಾ ಇದ್ರು ಅಂತ ಕಾಣಿಸುತ್ತೆ. ಅಷ್ಟೊಂದು ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಆ ಇನ್ನೊಂದು ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, ಐದು ವರ್ಷ ಐದು ವರ್ಷದ ಕಂದನನ್ನ ಯಾವ ರೀತಿಯಾಗಿ ಆತ ಎತ್ಕೊಂಡು ಹೋಗ್ತಾನೆ ಅಂತ ಹೇಳಿ, ಚಾಕ್ಲೇಟ್ ಕೊಡ್ತೀನಿ ಬಾ ಅಂತ ಹೇಳಿ ಆಸೆ ತೋರಿಸಿ ಆ ಮಗುವನ್ನ ಕರ್ಕೊಂಡು ಹೋಗ್ತಾನೆ ಆತ. ಚಾಕ್ಲೇಟ್ ಕೊಡ್ತೀನಿ ಬಾ ನನ್ನ ಜೊತೆ ಅಂತ ಹೇಳಿ ಕಾಂಪೌಂಡ್ ಆಚೆ ಇದ್ದಂಥ ಮಗುವನ್ನ ಎತ್ಕೊಂಡು ಹೋಗ್ತಾನೆ. ಆ ಹೋಗ್ತಾ ಇರುವಂಥ ದೃಶ್ಯವನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಅಲ್ಲಿಂದ ಪಾಳು ಬಿದ್ದ ಒಂದು ಮನೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಅತ್ಯಾಚಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗ ಆ ಮಗು ಕಿರ್ಚಾಡ್ತಾ ಇತ್ತಂತೆ ಜೋರಾಗಿ. ಯಾರಾದ್ರೂ ಬಂದು ಬಿಡ್ತಾರೆ ಅನ್ನೋ ಭಯಕ್ಕೆ ಆ ಮಗುವಿನ ಕತ್ತು ಹಿಸುಕಿ ಈ ಕಾಮುಕ ಪಿಶಾಚಿ ಆ ಮಗುವನ್ನ ಕೊಲೆ ಮಾಡ್ತಾನೆ. ಕೊಲೆ ಮಾಡಿ ಅಲ್ಲಿಂದ ಏನೋ ಆ ಏನೋ ಆಗೇ ಇಲ್ಲೇನೋ ಅನ್ನೋ ರೀತಿಯಾಗಿ ಹೊರಗಡೆ ಹೋಗ್ತಾನೆ. ಆದ್ರೆ ಮಗು ಎಲ್ಲಿ ಹೋಯ್ತು ಅಂತ ಹೇಳಿ ಹುಡುಕ್ತಾ ಇರೋ ಸಂದರ್ಭದಲ್ಲಿ ಅಕ್ಕಪಕ್ಕದ ಸ್ಥಳೀಯರಿಗೆ ಆ ಮಗುವಿನ ಮೃತದೇಹ ಪಾಳು ಬಿದ್ದ ಕಟ್ಟಡದಲ್ಲಿ ಸಿಗುತ್ತೆ. ಅದಾದ ನಂತರ ಏನಾಯ್ತು, ಯಾಕಾಯ್ತು ಅಂತ ಹೇಳಿ ಹುಡುಕಾಡುವಾಗ ಸಿ ಸಿ ಕ್ಯಾಮರಾ ಫುಟೇಜ್ ಅನ್ನ ಚೆಕ್ ಮಾಡ್ತಾರೆ. ಆಗ ಆ ಮಗುವನ್ನ ಕರ್ಕೊಂಡು ಹೋಗಿದ್ದು ಒಬ್ಬ ಕಾಮಕ್ರಿಮಿ ಅನ್ನೋದು ಗೊತ್ತಾಗುತ್ತೆ. ಸ್ಥಳೀಯರು ಸುಮ್ಮನೆ ಇರಲ್ಲ, ಸ್ಥಳೀಯರು ಕೂಡ ಆ ವ್ಯಕ್ತಿ ಯಾರು ಅಂತ ಹೇಳಿ ಹುಡುಕಾಡೋದಕ್ಕೆ ಶುರು ಮಾಡ್ತಾರೆ. ಆತ ಎಲ್ಲಿದ್ದಾನೆ ಅಂತ ಹೇಳಿ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದಾಗ ಪೊಲೀಸ್ನವರು ಹೋದಾಗ ಆ ಪೊಲೀಸ್ನವ್ರ ಮೇಲೇನೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾನೆ ಆ ಕಾಮಕ್ರಿಮಿ, ಕಾಮಪಿಶಾಚಿ. ಹಾಗಾಗಿನೇ ಪಿ ಎಸ್ I Annapurna ಅವರು ಎನ್ಕೌಂಟರ್ ಮಾಡಿ ಬಿಸಾಡಿದ್ದಾರೆ ಆತನನ್ನ. ಇನ್ನೂ ರಕ್ತ ಕುದೀತಾ ಇದೆ ಎಲ್ರದ್ದು. ಆದ್ರೆ ಈ ದೃಶ್ಯ ಇದೆಯಲ್ಲ, ಅವ್ರೇನ್ರಿ ಪಾಪ ತಪ್ಪು ಮಾಡಿದ್ದಾರೆ? ಆ ಮಗು ಏನ್ರಿ ತಪ್ಪು ಮಾಡಿತ್ತು ಪಾಪ? ಆ ಮಗುವನ್ನ ಕಳ್ಕೊಂಡು ಒದ್ದಾಡ್ತಾ ಇದ್ದಾರೆ ಪಾಪ.
ಭಾರತ ದೇಶದ ನ್ಯಾಯ ಕೊಡಿ. ಕೊಡ್ಸೋದಿದ್ರ ನ್ಯಾಯ ಕೊಡಿಸ್ರಿ, ರೊಕ್ಕ ಬೇಡ ನಮಗ, ನಮಗ ರೊಕ್ಕ ಬೇಡ. ಏನಂತೀರಿ ನೀವೆಲ್ಲರೂ? ಏನಂತೀರಿ ನೀವು? ಏನಂತೀರಿ ನೀವು? ಮಾತಾಡ್ರಿ. ಏನ್ ರೊಕ್ಕ ಕೊಡ್ತಾರ್ರಿ ಇವ್ರ? ಎಷ್ಟ್ ವರ್ಷ ಅಂತ ಎಲ್ಲಿಂದ ತರ್ತಾರ ರೊಕ್ಕ ಇವ್ರು? ಇವ್ರ ರೊಕ್ಕ ಎಲ್ಲಿಂದ ತರ್ತಾರ? ದುಡ್ಡು ಎಲ್ಲಿಂದ ತರ್ತಾರ ಇವ್ರು? ನೋಡ್ರಿ ನಮ್ ಭಾರತ ದೇಶದ ನ್ಯಾಯ ನೋಡ್ರಿ. ಆ ಕೂಸ ಮಗು ನೋಡ್ಬೇಕನ್ನಕತ್ತೈತಿ. ಯಾರ್ ತೋರಿಸ್ತೀರಿ ಆ ಮಗುಗ? ಯಾರ್ ತೋರಿಸ್ತೀರಿ?
ಇವರ ಅಕ್ಕಾರಿ ಅಕ್ಕಾರಿ ಅವ್ರು
ಯಾರ್ ಯಾರ್ ಅದಕ್ಕೆ ಉತ್ತರ ಕೊಡ್ತೀರಿ ನೀವು? ಅಳಕತ್ತಾಳ ಈ ಕೂಸ್. ಈ ಕೂಸಿನ ಮುಖ ನೋಡ್ರ ನ್ಯಾಯ ಕೊಡಿಸ್ರಿ. ಮ್ಯಾಕ್ ಕುಂತವ್ರ ಮ್ಯಾಲಿನ ಅಧಿಕಾರಿಗಳ ಕೊಡಿಸ್ರಿ, ನ್ಯಾಯ ಕೊಡಿಸ್ರಿ, ನ್ಯಾಯ ಕೊಡಿಸ್ರಿ.
ಇಲ್ಲಿ ನೋಡ್ರಿ.
ಈಗೀಗ ಕೊಡಿಸ್ತೀರಿ ಏನ್ ಕೈ ಕೇಸ್ ರಫಾ ಮಾಡ್ತಿರೋ? ಮುಚ್ಚ ಹಾಕ್ತೀರಿ ನೀವು ಕೇಸ ಹಾಕಿರಿ. ಭಾರತ ದೇಶದೊಳಗ ಹೆಣ್ಮಕ್ಳು ಹುಟ್ಟಬಾರದು, ಇದು ಹುಟ್ಟಬಾರದು. ಹುಟ್ಟಿದ್ರಿ ಈ ಪರಿಸ್ಥಿತಿ. ಅದು ಬಡ್ರ ಮಕ್ಕಳು ಹುಟ್ಟಬಾರದು. ದುಡ್ಡು ತಿನ್ಕೊಂಡ್ರ ಮನಿ ಒಳಗ ಹಿಂಗ್ ಮಾಡ್ತಾರ.
ಅಲ್ಲ, ಇಳಿಸ್ರಿ ಸ್ವಲ್ಪ, ಅಲ್ಲ ತೋರಿಸ್ರಿ ಅವ್ರಿಗೆ.
ಬ್ಯಾಡ್ರಿ ಸರ, ಏನ್ ತೋರಿಸ್ಬೇಕ್ರಿ ಅವ್ರಿಗ? ಏನ್ ತೋರಿಸ್ಬೇಕ ಆ ಕೂಸಿಗ? ಏನ್ ತೋರಿಸಿ ಏನ್ ನ್ಯಾಯ ಕೊಡ್ಸೋರ್ ಅದಾರ ನಮಗ?
ಇವಾಗ ಏನ್ ಈಗ ಪಾಪ ಏನ್ ತೀರ್ಕೊಂಡೈತಲ್ರಿ, ಅವ್ರ ಅಕ್ಕಾರಿ, ಅವ್ರ ಅಕ್ಕಾರಿ ಅವ್ರ ಅಕ್ಕ
ಈಗ ಅವ್ರ ಅವ್ರ ಅಕ್ಕ ಅವ್ರ ಅಕ್ಕ ನೋಡ್ಬೇಕಂತ ಅಳಕತ್ತಾಳ. ಸಮಾಧಾನ ಮಾಡಿದ್ರು ನೀರ್ ಕುಡಿಯಕ್ ತಯಾರಿಲ್ಲ, ತಿನ್ನಕ್ ತಯಾರಿಲ್ಲ ಈ ಕೂಸು.
ಆರ್ಥಿಕ ಪರ ಬಹಳ ತೊಂದ್ರೆ ಐತ್ರಿ. ಸ್ವಲ್ಪ ಗೌರ್ಮೆಂಟ್ ಲಿಂದ ಅವ್ರಿಗೆ ಏನಾರ ಬರುವಂಗ ಪ್ರಯತ್ನ ಮಾಡ್ರಿ.
ಗೌರ್ಮೆಂಟ್ ಇಂದ ಬೇಡ, ನಮಗೇನು ಬೇಡ. ಯಾರು ಬಂದ್ ರೊಕ್ಕ ಕೊಡಬೇಡ್ರಿ.
ಯಾರ ಕಡೆಯಿಂದ ಏನ್ ಸಹಾಯ ಆಗತ್ತೆ ಎಲ್ಲರಿಗೂ ಸಹಾಯ ಮಾಡಂತ ಹೇಳ್ರಿ.
ನಮ್ಮ ಭಾರತ ದೇಶದೊಳಗ್ ನ್ಯಾಯ ಕೊಡಿಸ್ರಿ ಹೆಣ್ಮಕ್ಳಿಗ. ನೀವು ಬಂದ್ ಐದ್ ಲಕ್ಷ ಆರ್ ಲಕ್ಷ ಬಂದ್ ಸಂತಾಪನ ಹೇಳ್ಬೇಡ್ರಿ. ಸಾಕಾಗೈತಿ ಇದು ನಮ್ ಕೇಳಿ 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 ಸಾಕಾಗೈತಿ. ಎಷ್ಟಂತ ರೊಕ್ಕ ಕೊಡ್ತೀರಿ? ಆ ಕೂಸಿಗೆ ವಾಪಸ್ ತಗೊಂಬರ್ರಿ. ನಮಗ್ ರೊಕ್ಕ ಬೇಡ, ಆ ಕೂಸಿಗೆ ವಾಪಸ್ ತಗೊಂಡ್ ಬರುದಿದ್ರೆ ಕೊಡ್ರಿ, ನ್ಯಾಯ ಕೊಡ್ಸುದಿದ್ರೆ ಕೊಡಿಸ್ರಿ. ಬಂದಿಲ್ಲಿ ಸಂತಾಪನ ಮಾಡಿ ಲಕ್ಷ ಗಟ್ಲೆ ಕೊಡುದು ಬೇಡ ನಮಗ. ಅವ್ರ ದುಡ್ಕೊಂಡ್ ತಿಂತಾರ, ದುಡ್ಕೊಂಡ್ ತಿಂತಾರ ಅವ್ರ, ನ್ಯಾಯವಾಗಿ ದುಡ್ಕೊಂಡ್ ತಿಂತಾರ. ಒಂದ ರೊಟ್ಟಿ ಚಟ್ನಿ ತಿನ್ನೋಲ್ಲ. ನೀವು ಲಕ್ಷ ಗಟ್ಲೆ ಕೊಟ್ಟು ಬಾಯಿ ಮುಚ್ಚಿಸ್ಬ್ಯಾಡ್ರಿ. ನಿಮಗ್ ಬೇಕಂತಂದ್ರ ನಮ್ ಭಾರತ ದೇಶದ ನ್ಯಾಯ ಕೊಡ್ರಿ. ಕೊಡ್ಸುದಿದ್ರ ನ್ಯಾಯ ಕೊಡಿಸ್ರಿ, ರೊಕ್ಕ ಬೇಡ ನಮಗ, ನಮಗ ರೊಕ್ಕ ಬೇಡ. ಏನಂತೀರಿ ನೀವೆಲ್ಲರೂ? ಏನಂತೀರಿ ನೀವು? ಏನಂತೀರಿ ನೀವು? ಮಾತಾಡ್ರಿ. ಏನ್ ರೊಕ್ಕ ಕೊಡ್ತಾರ್ರಿ ಇವ್ರ? ಎಷ್ಟ್ ವರ್ಷ ಅಂತ ಎಲ್ಲಿಂದ ತರ್ತಾರ ರೊಕ್ಕ ಇವ್ರು? ಇವ್ರ ರೊಕ್ಕ ಎಲ್ಲಿಂದ ತರ್ತಾರ? ದುಡ್ಡು ಎಲ್ಲಿಂದ ತರ್ತಾರ ಇವ್ರು?
ಯಾಕ ನಿಮಗ್ ಬೇಕಂತಂದ್ರೆ ನಮ್ಮ ಭಾರತ ದೇಶದ ನ್ಯಾಯ ಕೊಡ್ರಿ. ಕೊಡ್ಸೋದಿದ್ರೆ ನ್ಯಾಯ ಕೊಡಿಸ್ರಿ. ರೊಕ್ಕ ಬೇಡ ನಮಗ, ನಮಗ ರೊಕ್ಕ ಬೇಡ. ಏನಂತೀರಿ ನೀವೆಲ್ಲರೂ? ಏನಂತೀರಿ ನೀವೆಲ್ಲರೂ? ಏನಂತೀರಿ ನೀವು? ಮಾತಾಡ್ರಿ. ಏನ್ ರೊಕ್ಕ ಕೊಡ್ತಾರ್ರಿ ಇವ್ರ? ಎಷ್ಟ್ ವರ್ಷ ಅಂತ ಎಲ್ಲಿಂದ ತರ್ತಾರ ರೊಕ್ಕ ಇವ್ರು?